ರೇಣುಕಾಸ್ವಾಮಿ ದೇಹದ ಮೇಲೆ 34 ಕಡೆ ಗಂಭೀರ ಗಾಯಗಳಾಗಿರುವೆ ಅನ್ನುವಂಥದ್ದು PM ರಿಪೋರ್ಟ್ನಲ್ಲಿ ನಾವು ಹಿಂದೆ ನೋಡಿದ್ವಿ. ರೇಣುಕಾಸ್ವಾಮಿ ಎಡಗೈ ಮೇಲೆ ಸುಟ್ಟಿರುವ ಗಾಯಗಳಿವೆ. ಪೋಸ್ಟ್ ಮಾರ್ಟಂ ವರದಿಯಲ್ಲೂ ಕೂಡ ಈ ಡಿ ಗ್ಯಾಂಗ್ನ ಕ್ರೌರ್ಯ ಬಯಲಾಗಿತ್ತು. ನೋಡಿ, ಪಕ್ಕೆಲುಬು ಮುರಿದು ಶ್ವಾಸಕೋಶಕ್ಕೆ ಚುಚ್ಚಿಕೊಂಡಂತಹ ಮೂಳೆ. ರೇಣುಕಾಸ್ವಾಮಿಗೆ ವಿದ್ಯುತ್ ಶಾಕ್ ಕೊಟ್ಟಿರೋದು ಕೂಡ ಬಹಿರಂಗವಾಗಿದೆ. ಚಾರ್ಜ್ ಶೀಟ್ನಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ, ಆ ಮೆಗ್ಗರ್ ಇನ್ಸ್ಟ್ರೂಮೆಂಟ್ ಅನ್ನ ಬಳಸಿದ್ದಾರೆ ಅಂತ ಹೇಳಿ. ಕಾಲಿನಿಂದ ರೇಣುಕಾಸ್ವಾಮಿ ಎದೆಗೆ ಒದ್ದಿರೋದು, ಬೆನ್ನು ತುಂಬಾ ಬೆಲ್ಟು, ದೊಣ್ಣೆಯಿಂದ ಹೊಡೆದಿರುವಂತಹ ಗಾಯಗಳು, ಕೈ, ಕಾಲು, ಮುಖ, ತಲೆ ಎಲ್ಲಿ ಸಿಕ್ಕ ಕಡೆ ಹೊಡೆದಿದ್ದಾರೆ. ಮರ್ಮಾಂಗವನ್ನು ಕೂಡ ಬಿಟ್ಟಿಲ್ಲ. ನೋಡಿ, ಮರ್ಮಾಂಗಕ್ಕೆ ಒದ್ದಿರೋದ್ರಿಂದಾಗಿ ಆತನ ವೃಷಣದಲ್ಲೂ ಕೂಡ ಗಾಯಗಳಾಗಿತ್ತು, ರಕ್ತ ಹೆಪ್ಪುಗಟ್ಟಿತ್ತು. ಆರೋಪಿಗಳ ಹೊಡೆತಕ್ಕೆ ದೇಹದ ಹಲವು ಕಡೆ ಹೆಪ್ಪುಗಟ್ಟಿರುವಂತಹ ಒಂದು ರಕ್ತ, ಅದರ ಫೋಟೋವನ್ನ ಕೂಡ ಆತನ ಮೃತದೇಹ ಸಿಕ್ಕಾಗ ಫೋಟೋಗಳೇನಿತ್ತಲ್ಲ, ಬಹುಶಃ ಅದನ್ನ ಬ್ಲರ್ ಮಾಡಿ ನಾವು ನಿಮಗೆ ತೋರಿಸಿದೀವಿ, ಯಾಕಂದ್ರೆ ಹಾಗೆ ತೋರಿಸುವಂತಹ ಸ್ಥಿತಿಯಲ್ಲಿ ಅವು ಇರಲಿಲ್ಲ. ಅಷ್ಟೊಂದು ಕ್ರೂರವಾಗಿ ರೇಣುಕಾಸ್ವಾಮಿಯ ಮೇಲೆ ಈ ಡಿ ಗ್ಯಾಂಗ್, ಈ ಡಿ ಪಟಾಲಂ ವರ್ತಿಸಿತ್ತು. ಎಸ್, ನಾವು ಮಾತಾಡ್ತಾ ಇದ್ವಿ ಸ್ಟೋನಿ ಬ್ರೂಕ್ನಲ್ಲಿ ಪಾರ್ಟಿಯನ್ನ ಮುಗಿಸಿ ಆ ಟೈಮ್ ಲೈನ್ ಹೇಗಿದೆ ಅನ್ನುವಂಥದ್ದನ್ನು ಅಬ್ಸರ್ವ್ ಮಾಡಿ. ಆವತ್ತಿನ ಮಧ್ಯಾಹ್ನದಿಂದಲೇ ಪಾರ್ಟಿ ಆರಂಭವಾಗಿದೆ. ಬಹುಶಃ ಈ ಡಿ ಗ್ಯಾಂಗ್ ಎಲ್ಲರೂ ಸೇರ್ಕೊಂಡು ಅಲ್ಲಿ ಏನ್ ಪಾರ್ಟಿ ಮಾಡ್ತಾ ಇದಾರಲ್ಲ, ಅವರಲ್ಲಿ ಎಲ್ಲರಿಗೂ ಕೂಡ ವಿಚಾರ ಗೊತ್ತಿದೆ. ಇಂಥದ್ದೊಂದು ಒಬ್ಬ ವ್ಯಕ್ತಿಯನ್ನ ಶೆಡ್ಡಿಗೆ ಹಾಕಿದ್ದಾರೆ, ನಮ್ಮ ಹುಡುಗರು ಕರ್ಕೊಂಡು ಬಂದು ಅವನನ್ನ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಹೊಡೆದಿದ್ದಾರೆ ಅನ್ನುವಂಥದ್ದು ಗೊತ್ತಿದೆ. ಸೊ ಆ ಸಂದರ್ಭದಲ್ಲಿ ಪವನ್ ಒಂದು ಫೋಟೋವನ್ನ ತೋರಿಸಿದ.